ಚೌಡೇಶ್ವರಿ ಆಂಜನೇಯ ದೇವರಿಗೆ ಬೆಳ್ಳಿ ಕವಚ ಸಮರ್ಪಣೆ ನಡೆಯಿತು. ಹೊನ್ನಾವರ ತಾಲೂಕಿನ ಕುದುರ್ಗಿ ಪಂಚಾಯತ್ ವ್ಯಾಪ್ತಿಯ ಹಕ್ಕಲಮಕ್ಕಿಯ ಚೌಡೇಶ್ವರಿ ಆಂಜನೇಯ ದೇವಾಲಯದಲ್ಲಿ ಶ್ರೀ ದೇವರಿಗೆ ಬೆಳ್ಳಿ ಕವಚ ಸಮರ್ಪಣೆ ಕಾರ್ಯಕ್ರಮ ನಡೆಯಿತು. ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಅಭಿಷೇಕ, ಹೋಮ, ಹವನಾದಿಗಳು ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ನಾಯ್ಕ್ ಸೋನಿ ದೇವಾಲಯಕ್ಕೆ ಭೇಟಿ ನೀಡಿ ಶ್ರೀ ದೇವರ ದರ್ಶನವನ್ನ ಪಡೆದು ಪ್ರಸಾದವನ್ನ ಸ್ವೀಕರಿಸಿದ್ರು. ನಂತರ ಮಾತನಾಡಿದ ಅವರು, ತುಂಬಾ ಹಿನ್ನೆಲೆಯನ್ನ ಹೊಂದಿರುವ ಶಕ್ತಿಯುತವಾದ ಕ್ಷೇತ್ರವಾಗಿದ್ದು ಪ್ರತಿ ವರ್ಷವೂ ಶ್ರೀ ದೇವರ ಪಲ್ಲಕ್ಕಿಯು ಸವಾರಿಗೆ ತೆರಳುತ್ತದೆ. ನಮ್ಮ ಕುಮಟಾದಲ್ಲಿಯೂ ಕೂಡ ಭಕ್ತರ ಮನೆಗಳಿಗೆ ತೆರಳುತ್ತದೆ. ಬಹಳ ದಿನಗಳಿಂದ ದೇವಾಲಯಕ್ಕೆ ಬರಬೇಕು ಅಂತ ಅನಿಸಿತ್ತು. ಈಗ ಶ್ರೀ ದೇವರ ಬೆಳ್ಳಿ ಕವಚ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಎಂದು ಹೇಳಿದ್ರು.
ಭಟ್ಕಳ್ ವಿಧಾನಸಭಾ ಕ್ಷೇತ್ರದ ಕುದ್ರಗಿ ಪಂಚಾಯತಿನ Hakkalamakki ಅನ್ನೋ ಊರು. ಹಕ್ಕಲಮಕ್ಕಿಯಲ್ಲಿ ಈ ಹನ್ ಮುಖ್ಯ ಪ್ರಾಣ ಹನುಮಂತ ದೇವರು. ಇದ್ರದ್ದು ಇತಿಹಾಸ ಬಹಳ ಹಿನ್ನೆಲೆ ಇದೆ. ಇದಕ್ಕೆ ಬಹಳ ಶಕ್ತಿ ಕೇಂದ್ರ. ಪರಿವಾರ ದೇವರಿದೆ, ಜಟ್ಕ ಇದೆ, ಚೌಡಿ ಇದೆ, ಎಲ್ಲ ಪರಿವಾರ ದೇವರಿದೆ. ಇವತ್ತು ವಿಶೇಷವಾಗಿ ಬೆಳ್ಳಿ ಕವಚ ಮಾಡಿದಂಥದ್ದು, ಅದು ಸಮರ್ಪಣೆ ಮಾಡಿದಂಥದ್ದು ರಮೇಶ್ ಮತ್ತು ಅವ್ರ ಕುಟುಂಬದವರು. ಮತ್ತು ವಿಶೇಷ ಅಂದ್ರೆ ಇಲ್ಲಿಯ ಮುಖ್ಯ ಪ್ರಾಣನ ಪಾಲಕಿ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಕುಮಟಾದಲ್ಲಿ ಸಾಕಷ್ಟು ಕಡೆ ಬರ್ತದೆ. ನನ್ನ ಮನೆಗೂ ಬಂದಿತ್ತು ನನ್ನ ಭಾಗ್ಯ. ನಾನು ಬಂದಾಗ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೆ, ಇಲ್ಲೊಂದ್ಸರಿ ಹಕ್ಕಲಮಕ್ಕಿಗೆ ಬಂದು ಹೋಗ್ಬೇಕು, ಈ ಶಕ್ತಿ ಸ್ಥಳಕ್ಕೆ ಭೇಟಿ ಕೊಡ್ಬೇಕು ಅಂತ. ಇವತ್ತು ನಂಗೆ ಆ ಭಾಗ್ಯ ಸಿಕ್ಕಿದೆ. ಭಾಳ ಒಳಗಿದ್ರು ಬಂದಿದ್ದೀನಿ, ಈ ಶಕ್ತಿ ಸ್ಥಳಕ್ಕೆ ಭೇಟಿ ನೀಡಿದ್ದೀನಿ, ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಇಲ್ಲೂ ಹಲವಾರು ಭಕ್ತಾದಿಗಳು, ನಾ ಇದು ವಿಶೇಷವಾಗಿ ನನ್ನ ಕ್ಷೇತ್ರದಿಂದ ಸಾಕಷ್ಟು ಭಕ್ತಾದಿಗಳು ಬಂದಿದ್ದಾರೆ. ಒಂದು ಒಳ್ಳೆ ಸಂಭ್ರಮ ಇಲ್ಲಿ ಆಚರಣೆ ಆಗ್ತಾ ಇದೆ. ಬೆಳ್ಳಿ ಕವಚ ಸಮರ್ಪಣೆ ಮಾಡಿದ್ದಾರೆ ನಮ್ಮ ರಮೇಶ್ ಕುಟುಂಬದವರು. ಆ ಭಗವಂತ ರಮೇಶ್ ಕುಟುಂಬದವ್ರಿಗೆ ಮತ್ತು ಬಂದಂತ ಎಲ್ಲ ಭಕ್ತಾದಿಗಳಿಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ, ಅವರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ಒಳ್ಳೇದನ್ನ ಮಾಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈ ವೇಳೆ ಮಾತನಾಡಿದ ದೇವಾಲಯದ ಅರ್ಚಕರಾದ ರಮೇಶ್ ನಾಯ್ಕ್ ಮಾತನಾಡಿ, ಕಾನಕ್ಕಿ ಎನ್ನುವ ಗ್ರಾಮದ ಐದು ಜನ ಕುಟುಂಬದವರು ಬೆಳ್ಳಿ ಕವಚವನ್ನ ಸಮರ್ಪಣೆಯನ್ನ ಮಾಡಿದ್ದಾರೆ. ಬಹಳ ಹಿಂದಿನಿಂದಲೂ ಭಕ್ತರ ಕಷ್ಟಗಳನ್ನ ಪರಿಹರಿಸುತ್ತಾ ಬಂದ ಕ್ಷೇತ್ರವಾಗಿದೆ ಎಂದು ಹೇಳಿದರು.
ಹಲವಾರು ರೀತಿಯ ದೇವತೆಗಳು, ಪರಿವಾರ ದೇವತೆಗಳು ಆಂಜನೇಯ, ಚೌಡೇಶ್ವರಿ ಮತ್ತು ಅಮ್ಮನವರು ಇತ್ಯಾದಿ ಪರಿವಾರ ದೇವತೆಗಳು ಹಿಂದಿನಿಂದ ನಡ್ಕ ಬಂದಂತ ಕ್ಷೇತ್ರ ಇದು. ಈಗೇನೋ ಬಹಳಷ್ಟು ಪ್ರಚಾರವಾಗಿ ಉತ್ಸವ ಮೂಲಕವಾಗಿ ಹಲವಾರು ರೀತಿ ಭಕ್ತರು ಬಂದು ವಿಶೇಷವಾದಂಥ ಸೇವೆಯನ್ನ ನೀಡ್ತಾ ಇದ್ದಾರೆ. ಆ ಸೇವೆಯಿಂದ ಇವತ್ತು ನಾವು ಬೆಳ್ಳಿ ಕವಚವನ್ನ ಐದು ಕುಟುಂಬದವರು ಕೊಟ್ಟವರೆ. ಕಾನಕ್ಕಿ ಕಾನಕ್ಕಿ ಹೇಳುವಂತ ಗ್ರಾಮದವರು ಐದು ಕುಟುಂಬದವರು ಈ ಬೆಳ್ಳಿ ಕವಚವನ್ನು ಕೊಟ್ಟಿದ್ದಾರೆ. ಬೆಳ್ಳಿ ಕವಚದ ಕಾರ್ಯಕ್ರಮ ಮತ್ತು ವರದಂತಿ ಉತ್ಸವ ಎರಡು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಇವತ್ತಿನ ದಿವಸದಲ್ಲಿ ಎಲ್ಲ ಭಕ್ತಾದಿಗಳು ವಿಶೇಷವಾಗಿ ನಮಗೆ ವಿಶೇಷವಾದಂತ ಎಲ್ಲ ರೀತಿಯ ಆಗ್ತಕ್ಕಂಥ ಅನುಕೂಲವನ್ನು ಮಾಡಿ ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ.
ಈ ವೇಳೆ ಕುಮಟಾ, ಹೊನ್ನಾವರ, ಭಟ್ಕಳ ಸೇರಿದಂತೆ ವಿವಿಧ ಭಾಗದ ಭಕ್ತಾದಿಗಳು ಆಗಮಿಸಿ ಶ್ರೀ ದೇವರ ದರ್ಶನವನ್ನ ಪಡೆದು ಮಹಾಪೂಜೆಯ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. Koojalli Times news, Honnavar.